ಹೇಳಿದ್ರಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಮದುವೆ ಆಗಿದೆ, ಮಕ್ಕಳಾಗಿದೆ ಅಂತ. ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಹೇಳಲ್ವಾ 25 ವರ್ಷ 26 ವರ್ಷದಿಂದನೇ ಮದುವೆ ಮದುವೆ ಅಂತ ಸ್ಟಾರ್ಟ್ ಮಾಡ್ತಾರೆ, ಇದೇ ರಿಸ್ಟ್ರಿಕ್ಟ್ ಮಾಡ್ತಾರೆ, ಅಥವಾ ಈ ಏಜಿಗೆ ಮದುವೆ ಆಗಬೇಕು, ಫ್ಯಾಮಿಲಿ ಪ್ರೆಷರ್ ಏನಾದರೂ ಇದೆಯಾ, ಅಥವಾ ಸೊಸೈಟಿಗೆ ಹೇಗೆ ಆನ್ಸರ್ ಮಾಡೋದು, ಅದೆಲ್ಲ ಬರುತ್ತಾ ತಲೆಗೆ ಹೇಗೆ ಅಂತ?
ಸೊ ಇತ್ತು ಅದು ನಾನು ರಿಲೇಷನ್ಶಿಪ್ಪಲ್ಲಿ ಇದ್ದಾಗ. ಸೊ 5 ವರ್ಷ ಡೇಟ್ ಮಾಡ್ತಿದ್ದಾಗ ಅದು of course ಇತ್ತು.
5 years is very long time.
Yeah, so ಅದಿತ್ತು. And we are not in 20s anymore, so we are 30+.
ಹೌದು.
So ಅದು ನಮ್ಮ ಪೇರೆಂಟ್ಸ್ಗೆ ಇವಾಗ ಏನಾಗಿದೆ ಅಂದರೆ, ಆ ಒಂದು ಬ್ರೇಕಪ್ ಸಿಚುವೇಶನ್ ಆದಮೇಲೆ ಅವ್ರಿಗೂ ಸ್ವಲ್ಪ ಇವಾಗ ನಮಗೆ ಟೈಮ್ ಕೊಡಬೇಕು ಅಂತ ಅವರು ಯೋಚನೆ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಏನೇ ಡಿಸಿಷನ್ ತೊಗೊಂಡ್ರು ನಾನು ಸ್ವಲ್ಪ ಟೈಮ್ ತೊಗೊಂಡೇ ತೊಗೊತೀನಿ ನಾನು. ಆ್ಯಂಡ್ ಅವರು ಯಾವುದಕ್ಕೂ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ ಇವಾಗ ನನಗೆ. So I guess yeah.
ಇವತ್ತಿಗೆ ಹುಡುಗಿರಿಗೆ ಅಂದರೆ ಹಿಂದೆಲ್ಲ ಇತ್ತು 25 ಆದ ತಕ್ಷಣ ಮದುವೆ ಆಗಬೇಕು, ಈಗಲೂ ಕೂಡ ಸೊಸೈಟಿಯಲ್ಲಿ ಅದು ಇದ್ದೇ ಇದೆ, ಫ್ಯಾಮಿಲಿ ಈ ಪ್ರೆಷರನ್ನು ಎದುರಿಸ್ತಾ ಇರ್ತಾರೆ. ಸ್ಪೆಷಲಿ 90s kids ಅಂತೂ ಮದುವೆ ಈಗ ಅವ್ರದ್ದೇ ಮದುವೆ ಸೀಸನ್ ನಡೀತಾ ಇದೆ. ಸೊ ಏನು ಹೇಳ್ತೀರಿ ಯಂಗ್ ಹುಡುಗಿರಿಗೆ, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ ಅವರ ಲೈಫ್ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟಾ ಅಥವಾ ಮದುವೆಗೆ ಫೋಕಸ್ ಮಾಡೋದು ಇಂಪಾರ್ಟೆಂಟಾ, ಏನು ಹೇಳ್ತೀರಿ ಅಂತ?
ನನಗೆ ಅನ್ಸೋ ಪ್ರಕಾರ ನಾನು ನೋಡ್ತಿರೋ ಇವಾಗ ಸೋ ಕಾಲ್ಡ್ ಲೈಕ್ ಜೆನ್ಸೀಸ್ ಅಂತೆಲ್ಲ ಕರೀತಾರಲ್ಲ, ಅಂಥವ್ರು ಬೇಗನೆ ಮದುವೆ ಆಗ್ತಿದ್ದಾರೆ. ಆ್ಯಂಡ್ ಮದುವೆ ಆಗ್ತಿರೋದೆಲ್ಲ ಆ್ಯಕ್ಚುಲಿ ಲೈಕ್ ಲವ್ ಮ್ಯಾರೇಜ್ ಎಲ್ಲ ಆಗ್ತಿಲ್ಲ ಜಾಸ್ತಿ. ಆ್ಯಂಡ್ ಲೈಕ್ ತುಂಬ ದುಡ್ಡು ಇರೋರನ್ನ ನೋಡಿಕೊಂಡು ಅಂಥವ್ರನ್ನ ಮದುವೆ ಆಗ್ತಿದ್ದಾರೆ. Because ಹುಡುಗಿರು ಕಾಲೇಜ್ ಮುಗಿಸಿದ ತಕ್ಷಣನೇ ಮದುವೆ ಆಗ್ತಿದ್ದಾರೆ, because ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ ತೊಗೊಳಕ್ಕೆ ಇಷ್ಟ ಇಲ್ಲ. ಬಟ್ ನಾವು ನಮ್ಮ 90s kids ಅಂತ ಹೇಳ್ಬೋದು. ಸೊ ನಾವು ಹೆಂಗೆ ಅಂದರೆ, ನಾವು ನಮ್ಮ ಕೆಲಸ ನಾವು ಮಾಡ್ಕೊಬೇಕು, ನಾವು ದುಡಿಬೇಕು, ನಮ್ಮದು ನಾವು ಖರ್ಚು ಮಾಡ್ಕೊಬೇಕು. ನಮ್ಮ ಮೈಂಡ್ಸೆಟ್ ಆ ಥರ ಬಂದಿದೆ. ಸೊ ಅದಕ್ಕೆ I guess ನಾವು ಮದುವೆ ಮಾಡ್ಕೊಳ್ಳೋಕ್ಕೆ ಇನ್ನೂ ಸ್ವಲ್ಪ ಹಿಂಜರ್ತಾ ಇದ್ದೀವಿ ನಾವು. ಎಲ್ಲಿ ನಾವು ಮದುವೆ ಆದರೆ ಹುಡುಗರ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡ್ಬಿಡ್ತಾರೆ ಅಂತ ನಮಗೆ ಬೇಜಾರಾಗುತ್ತೆ. ನಮಗೆ ಆ ಥರ ಇಷ್ಟ ಇಲ್ಲ ಹುಡುಗರು ತಗೊಳ್ಳೋದು.